Hi hello ನಮಸ್ಕಾರಗಳು. ಇವತ್ತು ನಿಮ್ಮ ಜೊತೆ ನನ್ನ ಮಾರ್ನಿಂಗ್ ಟು ಆಫ್ಟರ್ನೂನ್ ರುಟೀನ್ನ ಶೇರ್ ಮಾಡ್ತಾ ಇದ್ದೀನಿ. ಮಾರ್ನಿಂಗ್ ನನ್ನ ಹಸ್ಬೆಂಡ್ ಆಫೀಸ್ ಮತ್ತು ನನ್ನ ಮಗಳು ಸ್ಕೂಲಿಗೆ ಹೋಗಿದ್ದಾದಮೇಲೆ ಸ್ವಲ್ಪ ಟೈಮ್ ಸಿಕ್ತು ಅಂತಂದರೆ ನಾನು ಎಕ್ಸಸೈಸ್ ಮಾಡ್ತಾ ಇರ್ತೀನಿ. ಸೂರ್ಯ ನಮಸ್ಕಾರ ಬೆಸ್ಟ್ ಎಕ್ಸಸೈಸ್ ಅಂತಲೇ ಹೇಳ್ತೀನಿ. ನಾವು ಯಾವ ಎಕ್ಸಸೈಸ್ ಮಾಡಲಿಲ್ಲ ಅಂದ್ರೂ ಸೂರ್ಯ ನಮಸ್ಕಾರ ಡೈಲಿ ಟೆನ್ ಟೈಮ್ಸ್ ಹಾಕಿದ್ರೂ ಸಾಕು. ನಾನು ಡೈಲಿ ಮಾಡೋದಕ್ಕೆ ಟ್ರೈ ಮಾಡ್ತಾ ಇರ್ತೀನಿ, ಬಟ್ ಅಂದ್ರೂ ಮಿಡಲ್ ಮಿಸ್ ಮಾಡ್ತಾನೆ ಇರ್ತೀನಿ. ನಾವು ಫ್ಯಾಮಿಲಿಗೋಸ್ಕರ, ಗಂಡ ಮಕ್ಕಳಿಗೋಸ್ಕರ ಎಷ್ಟೆಲ್ಲ ಟೈಮ್ ತೆಗಿತೀವಿ, ನಮ್ಮ ಸಲುವಾಗಿ ನಾವು ಡೈಲಿ ಒನ್ ಅವರ್ ತೆಗೆಯೋದಕ್ಕೆ ಕಷ್ಟಪಡ್ತೀವಿ. ಬಟ್ ಆದಷ್ಟು ಟ್ರೈ ಮಾಡೋಣ ಅಂತ ಹೇಳ್ತಾ ಇವತ್ತಿನ ದಿನ ಮಾರ್ನಿಂಗ್ ನಾನು ಬಾದಾಮಿ ಮತ್ತು ದ್ರಾಕ್ಷಿನ ಅಂದರೆ ಡ್ರೈ ಫ್ರೂಟ್ಸ್ನ ನೆನೆ ಇಟ್ಟಿದ್ದೆ. ಡ್ರೈ ಫ್ರೂಟ್ಸ್ನ ಯಾವಾಗಲೂ ನೆನೆಸಿ ತಿನ್ನಬೇಕು ಅಥವಾ ರೋಸ್ಟ್ ಮಾಡಿ ತಿನ್ನಬೇಕು ಅಂತ ಹೇಳ್ತಾರೆ. ನಾನು ನಿನ್ನೆ ರಾತ್ರಿನೇ ನೆನೆ ಇಟ್ಟಿದ್ದೆ, ಅದನ್ನು ಇವತ್ತು ಮಾರ್ನಿಂಗ್ ತಿನ್ನಬೇಕು ಅಂತ ತಗೋತಾ ಇದ್ದೀನಿ. ಒಣ ದ್ರಾಕ್ಷಿನ ಈ ಥರ ನೆನೆಸಿಟ್ಟು ತಿನ್ನೋದ್ರಿಂದ ರಕ್ತ ಜಾಸ್ತಿ ಆಗುತ್ತೆ ಅಂತ ಹೇಳ್ತಾರೆ. ನಾನು ಸ್ವಲ್ಪ ತಿಂತಾ ಇರ್ತೀನಿ, ಏಕೆ ಅಂತಂದರೆ ನನಗೆ ಹಿಮೋಗ್ಲೋಬಿನ್ದು ಸ್ವಲ್ಪ ಪ್ರಾಬ್ಲಮ್ ಆಗ್ತಾ ಇರುತ್ತೆ. ಏಕೆ ಅಂತಂದರೆ ನಾನು ಕಾಲೇಜ್ ಡೇಸಲ್ಲಿ ಹಾಸ್ಟೆಲ್ ಒಳಗಿದ್ದೆ. ಹಾಸ್ಟೆಲ್ ಗರ್ಲ್ಸಿಗೆ ಸ್ವಲ್ಪ ನಾನು ಏನು ಹೇಳ್ತಾ ಇದ್ದೀನಿ ಅಂತ ಅರ್ಥ ಆಗ್ಬೋದು. ಏಕೆ ಅಂತಂದರೆ ಹಾಸ್ಟೆಲಲ್ಲಿ ಊಟ ಚೆನ್ನಾಗಿರ್ತಿರ್ಲಿಲ್ಲ, ಅದ್ರ ಸಲುವಾಗಿ ನನಗೆ ಸ್ವಲ್ಪ ಊಟದ ಮೇಲೆ ಕ್ರೇಜ್ ಕಡಿಮೆ ಆಗಿದೆ. ಮುಂಚೆ ಮನೇಲಿದ್ದಾಗ ಪಿ ಯು ಸಿ ತನಕ ಅಮ್ಮ ಮಾಡಿದ್ದೆಲ್ಲ ಚೆನ್ನಾಗೇ ತಿಂತಾ ಇದ್ದೆ. ಹಾಸ್ಟೆಲಿಗೆ ಹೋದ್ಮೇಲೆ ಸ್ವಲ್ಪ ಊಟದ ಮೇಲೆ ಇಂಟ್ರೆಸ್ಟ್ ಕಡಿಮೆ ಆಯಿತು ಅಂತಲೇ ಹೇಳ್ಬೋದು. ಸೊ ಅವಾಗಿಂದ ನನ್ನ ಹಿಮೋಗ್ಲೋಬಿನ್ ಸ್ವಲ್ಪ ಅವಾಗವಾಗ ಕಡಿಮೆ ಆಗ್ತಿರುತ್ತೆ. ಆವಾಗ ಏನು ಮಾಡ್ತೀನಿ, ಡ್ರೈ ಫ್ರೂಟ್ಸ್ನ ಈ ಥರ ದ್ರಾಕ್ಷಿನ ನೆನೆಸ್ಕೊಂಡು ತಿಂತೀನಿ, ಅಥವಾ ಶೇಂಗಾ ಇರುತ್ತಲ್ವ ಅದನ್ನು ನಾವು ನೆನೆಸ್ಕೊಂಡು ತಿನ್ಬೋದು, ಅಥವಾ ಶೇಂಗಾ ಬೆಲ್ಲನ ತಿಂತಾ ಇರ್ತೀನಿ. ಈ ಥರ ಮಾಡಿ ನಂದು ಹಿಮೋಗ್ಲೋಬಿನ್ನ ನಾನು ಬ್ಯಾಲೆನ್ಸ್ ಮಾಡ್ಕೋತೀನಿ. ಆಮೇಲೆ ಮಕ್ಕಳಿದ್ದಿದ್ದ ಮನೆ ಅಂತೂ ನೋಡೋಕ್ಕಾಗೋದೇ ಇಲ್ಲ, ನಾವು ಎಷ್ಟೇ ಕ್ಲೀನ್ ಮಾಡಿದರೂ ಮತ್ತೆ ಅದೇ ಪೊಸಿಷನಿಗೆ ಬಂದ್ಬಿಡುತ್ತೆ. ಸೊ ಅದ್ರ ಸಲುವಾಗಿ ನಾನು ಜಾಸ್ತಿ ತಲೆ ಕೆಡಿಸ್ಕೊಳ್ಳೋದಿಲ್ಲ, ಎಷ್ಟಾಗುತ್ತೋ ನನ್ನ ಕೈಲಿ ಅಷ್ಟು ಮಾಡ್ತೀನಿ. ಯಾಕೆ ಅಂತಂದರೆ ಮಕ್ಕಳು ಈಗ ಮನೆ ಹೊಲ್ಸು ಮಾಡ್ದಲೆ ಯಾವಾಗ ಮಾಡ್ತಾರೆ, ದೊಡ್ಡವರಾದ್ಮೇಲಂತೂ ಮಾಡೋಕ್ಕಾಗೋದಿಲ್ವಲ್ಲ, ಅದಕ್ಕೆ. ಆ್ಯಂಡ್ ಇವತ್ತು ನಾನು ನಿಮ್ಮ ಮುಂದೆ ಒಂದು ಫೇಶಿಯಲ್ ಟಿಪ್ ಜೊತೆ ಬಂದಿದ್ದೀನಿ. ಏನಪ್ಪ ಅಂತಂದರೆ ಡ್ರೈ ಸ್ಕಿನ್ ಇದ್ದವರಿಗೆ ಆಲ್ಮೋಸ್ಟ್ ಈಗ ಫ್ಯಾನ್ ಗಾಳಿಗಾದರೂ ಆಗಿರ್ಬೋದು ಅಥವಾ ನಮ್ಮ ಬಾಡಿಲಿ ನೀರಿನ ಕಂಟೆಂಟ್ ಕಡಿಮೆ ಆದಾಗ ಆಗಿರ್ಬೋದು, ಸ್ಕಿನ್ ಫುಲ್ ಡ್ರೈ ಆಗಿಬಿಡುತ್ತೆ. ನಂದು ಡ್ರೈ ಸ್ಕಿನ್ ಆಗಿರೋದ್ರಿಂದ ನನ್ನ ಫೇಶಿಯಲ್ ಸ್ಕಿನ್ ಸಮೇತ ತುಂಬಾ ಡ್ರೈ ಆಗ್ತಾ ಇರುತ್ತೆ. ಆಗ ಈ ಥರ ಟೊಮೆಟೊ ಅದ್ರ ಮೇಲೆ ಸಕ್ಕರೆನ ನಾವು ಹಾಗೇನೂ ಹಾಕೋಬೋದು ಅಥವಾ ಸ್ವಲ್ಪ ತರಿ ತರಿಯಾಗಿ ಪೌಡರ್ ಮಾಡ್ಕೊಂಡು ಹಾಕೋಬೋದು. ಅದ್ರ ಜೊತೆ ಸ್ವಲ್ಪ ಅರಶಿನ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಈ ಥರ ಇದನ್ನು ಮುಖಕ್ಕೆ ಸ್ಕ್ರಬ್ ಥರ ಯೂಸ್ ಮಾಡಬೇಕು. ಸೊ ಅದು ಶುಗರ್ ಕಂಟೆಂಟ್ ಸ್ವಲ್ಪ ತರಿ ತರಿಯಾಗಿರುತ್ತಲ್ಲ, ಅದ್ರ ಸಲುವಾಗಿ ನಮ್ಮ ಫೇಶಿಯಲ್ ಸ್ಕಿನ್ ಮೇಲಿಂದೆಲ್ಲ ಡೆಡ್ ಡೆಡ್ ಸೆಲ್ಸ್ ಎಲ್ಲ ಹೋಗುತ್ತೆ. ಹಾಗೆ ಇನ್ನೊಂದು ಟಿಪ್ ಏನು ಅಂತಂದರೆ, ಈ ಥರ ನಾವು ಕೊಬ್ಬರಿ ಎಣ್ಣೆ ಅಥವಾ ಸಾಸಿವೆ ಎಣ್ಣೆನ ಒಂದು ಸ್ಪೂನ್ ನಾವು ಬಾಯಲ್ಲಿ ಹಾಕ್ಕೊಂಡು ಈ ಥರ ಮುಕ್ಕುಳಿಸ್ಬೇಕು. ಮುಕ್ಕುಳಿಸೋದ್ರಿಂದ ಏನಾಗುತ್ತೆ ಅಂತಂದರೆ ಬಾಯಲ್ಲಿ ಅಲ್ಸರ್ ಆಗಿರ್ಬೋದು ಅಥವಾ ನಮ್ಮ ಒಸಡೆಯಲ್ಲಿ ಏನಾದರೂ ಪ್ರಾಬ್ಲಮ್ಸ್ ಇತ್ತು ಅಂದರೆ ಸ್ವಲ್ಪ ಮಟ್ಟಿಗೆ ಹೀಲ್ ಆಗುತ್ತೆ. ಇದನ್ನು ನಾವು weekly three times four times ಮಾಡ್ಬೋದು. ನಾನು ಅದ್ರ ಜೊತೆ ಸ್ವಲ್ಪ ಕ್ಲೀನಿಂಗ್ ಕೆಲಸನೂ ಮಾಡ್ಕೋತಾ ಇದ್ದೆ. ಆ್ಯಂಡ್ ಇಲ್ಲಿ ನೋಡ್ಬೋದು ನೀವು, ನನ್ನ ಸ್ಕಿನ್ ಫುಲ್ ಫ್ರೆಶ್ ಆಗಿತ್ತು. ಆಮೇಲೆ ನಾವು ಏನೇ ಹಚ್ಕೊಂಡ್ರು ಬ್ಲ್ಯಾಕ್ ಟು ವೈಟ್ ಅಂತೂ ಆಗೋಕ್ಕೆ ಪಾಸಿಬಲ್ ಇಲ್ಲೇ ಇಲ್ಲ. ನಮ್ಮ ರಿಯಲ್ ಬರ್ತ್ ಸ್ಕಿನ್ ಏನಿರುತ್ತೆ ಕಲರ್, ಅದನ್ನು ನಾವು ಎಕ್ಸೆಪ್ಟ್ ಮಾಡ್ಕೊಂಡದನ್ನು ನಾವು ಕಲೀಲೇಬೇಕು. ನಾವು ನಮ್ಮ ಫೇಸ್ನ ಈ ಥರ ಏನಾದರೂ ಟ್ರೈ ಮಾಡಿ ಫ್ರೆಶ್ ಮಾಡ್ಕೋಬೋದು ಅಥವಾ ಲೈಟ್ ಮಾಡ್ಕೋಬೋದು, ಬಟ್ not white. ನಾನು ಸಿಂಪಲ್ ಕ್ರೀಮ್ ಹಚ್ಕೊಂಡು ಸ್ವಲ್ಪ ಈ ಥರ ಮಸಾಜ್ ಮಾಡಿಕೊಂಡು ಬಿಟ್ಬಿಡ್ತೀನಿ. ಫೇಶಿಯಲ್ ಮಸಾಜ್ ಮಾಡ್ಕೊಳ್ಳೋದ್ರಿಂದ ಬ್ಲಡ್ ಸರ್ಕ್ಯುಲೇಷನ್ ಚೆನ್ನಾಗಾಗುತ್ತೆ ಮತ್ತು ನಮ್ಮ ಸ್ಕಿನ್ ಫಿಟ್ ಆಗಿರುತ್ತೆ. ಆಮೇಲೆ ಇಲ್ಲಿ ನೋಡ್ಬೋದು, ನಾವು ಊದಿನ ಕಡ್ಡಿನ ಹೊರಗಡೆ ಇರೋ ಇಡೋದಕ್ಕಿಂತ ಈ ಥರ ಸ್ಟ್ಯಾಂಡ್ ಬರುತ್ತೆ. ಈ ಸ್ಟ್ಯಾಂಡಲ್ಲಿ ಇಟ್ವಿ ಅಂತಂದರೆ ಊದಿನ ಕಡ್ಡಿದು ಧೂಪ ಎಲ್ಲ ಅದು ಒಳಗಡೆನೇ ಇರುತ್ತಲ್ವ, ಸೊ ನಮಗೆ ಅದನ್ನು ಮತ್ತೆ ಮತ್ತೆ ಡೈಲಿ ನೀಟ್ ಕ್ಲೀನ್ ಮಾಡೋವಂಥ ಅವಶ್ಯಕತೆ ಇರೋದಿಲ್ಲ. ಇದನ್ನು ನಾನು ಡಿಮಾರ್ಟಲ್ಲಿ ತೊಗೊಂಡಿದ್ದೆ. ಆಲ್ಮೋಸ್ಟ್ ಎಲ್ಲ ಸ್ಟೀಲಿಂದು ಅಂಗಡಿಗಳಲ್ಲೂ ಸಿಗ್ಬೋದು ಅಂತ ಅನ್ಕೋತೀನಿ. ತುಂಬಾ ಯೂಸ್ಫುಲ್ ನನಗಿದು. ಅದಾದಮೇಲೆ ಇಲ್ಲಿ ನೋಡಿ, ಇದರಲ್ಲಿ ನಾನು ಕರ್ಪೂರನ ಹಾಕಿಬಿಟ್ಟೆ ಅಂತಂದರೆ ಎಷ್ಟು ಪಾಸಿಟಿವ್ ವೈಬ್ಸ್ ಬರುತ್ತೆ ಅಂದರೆ ಆ ಸ್ಮೆಲ್ಲಿಗೆ. ಇದು ಈ ಥರ ಬಟನ್ ಆನ್ ಮಾಡಿ ಟೂ ಮಿನಿಟ್ಸಲ್ಲಿ ಫುಲ್ ಹೀಟ್ ಆಗಿಬಿಟ್ಟಿರುತ್ತೆ. ಆಮೇಲೆ ಇದು ಈ ಥರ ಲೂಸ್ ಕರ್ಪೂರ ಸಿಗುತ್ತೆ, ಎಲ್ಲಾದರೂ ಎಲ್ಲಿ ಬೇಕಾದ್ರೂ ಸಿಗುತ್ತೆ. ಇದು ನಾನು ತರಬೇಕಾದ್ರೆ ಒಂದು ಶಾಪಲ್ಲಿ ತಂದಿದ್ದೆ, ಅವರೇನೋ ನೀವು ತಿನ್ನೋದಕ್ಕೂ ಯೂಸ್ ಮಾಡ್ಬೋದು ಅಂತ ಹೇಳಿದರು. ನಾರ್ಮಲ್ ಕರ್ಪೂರನೂ ಹಾಕ್ಬೋದು. ಆಮೇಲೆ ಕರ್ಪೂರ ಡಬ್ಬಿನ ಈ ಥರ ಪೇಪರ್ ಇಟ್ಟಿನೇ ಕ್ಲೋಸ್ ಮಾಡಬೇಕು, ಇಲ್ಲ ಅಂದರೆ ಎಲ್ಲ ಕರ್ಗೋಗ್ಬಿಡುತ್ತೆ. ಈ ಥರ ಅದರೊಳಗಡೆ ಹಾಕಿ ಒಂದು ನಿಮಿಷ ಬಿಟ್ಟರೆ ಸಾಕು, ಅದು ಮೆಲ್ಟ್ ಆಗೋಕೆ ಸ್ಟಾರ್ಟ್ ಆಗಿಬಿಡುತ್ತೆ. ನಿಮಗೆ ಕಾಣಿಸ್ತಾ ಇದೆ ಸ್ವಲ್ಪ ಲೈಟಾಗಿ ಹೊಗೆ ಬರ್ತಾ ಇದೆ. ಸ್ವಲ್ಪ ಹೊತ್ತಾದಮೇಲೆ ಈ ಥರ ಎಲ್ಲ ಮೆಲ್ಟ್ ಆಗಿಬಿಟ್ಟಿರುತ್ತೆ. ಇದನ್ನು ಅಮೆಝಾನಲ್ಲೂ ಸಿಗುತ್ತೆ, ಹೊರಗಡೆನೂ ಶಾಪಲ್ಲೂ ಸಿಗುತ್ತೆ. ಇವತ್ತು ನಾನು ನನ್ನ ಮಗಳಿಗೆ ಅಂತ ಹೆಸರುಬೇಳೆ ದೋಸೆ ಮಾಡಬೇಕು ಅಂತ ಟ್ರೈ ಮಾಡ್ತಾ ಇದ್ದೆ. ನಾವು ಹೆಸರು ಕಾಳನ್ನೂ ನೆನೆ ಇಡ್ಬೋದು, ಬೇಳೆನೂ ನೆನೆ ಇಡ್ಬೋದು. ನಾನು ಒಂದೊಂದು ಸಲ ಒಂದೊಂದು ಥರ ನೆನೆ ಇಡ್ತೀನಿ. ಈ ಸ ಇವತ್ತು ನಾನು ಹೆಸರು ಬೇಳೆನ ರಾತ್ರಿನೇ ನೆನೆ ಇಟ್ಟಿದ್ದೆ. ಅದನ್ನು ಬೆಳಿಗ್ಗೆ ಈ ಥರ ಮಿಕ್ಸರಲ್ಲಿ ಹಾಕ್ಕೊಂಡು ಅದಕ್ಕೆ ಕರಿಬೇವು, ಕೊತ್ತಂಬರಿ, ಆಮೇಲೆ ಶುಂಠಿ, ಬೆಳ್ಳುಳ್ಳಿ, ಮೆಣಸಿನ್ಕಾಯಿ, ನಮ್ಗೇನೇನು ಬೇಕಲ್ಲ ಈ ಥರ ಎಲ್ಲನೂ ಹಾಕ್ಕೊಂಡು ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೊಂಡು ನೀಟಾಗಿ ಇದನ್ನು ಪೇಸ್ಟ್ ಮಾಡ್ಕೋಬೇಕು. ತುಂಬ ಟೇಸ್ಟಿಯಾಗಿ ಬರ್ತವೆ ದೋಸೆ. ಇದಕ್ಕೆ ಸೋಡಾ ಹಾಕೋದಾಗಿರಲಿ ಏನೂ ನೆಸಸರಿ ಇಲ್ಲ. ನಾವು ಆಲ್ಮೋಸ್ಟ್ ಇದನ್ನ ದೋಸೆ ಕನ್ಸಿಸ್ಟೆನ್ಸಿಯಲ್ಲೇ ಚೆನ್ನಾಗಿ ಪೇಸ್ಟ್ ಮಾಡ್ಕೋಬೇಕು. ಅಂದರೆ ತರಿ ತರಿಯಾಗಿ ಇರಬಾರ್ದು, ಫುಲ್ ಪೇಸ್ಟ್ ಆಯಿತು ಅಂದರೆ ಚೆನ್ನಾಗಿ ಬರುತ್ತೆ ಇದು. ಇದನ್ನು ಬೇಕು ಅಂತಂದರೆ ಹೀಗೇನೂ ಹಾಕೋಬೋದು, ಅಥವಾ ಇದಕ್ಕೆ ಏನಾದರೂ ನಾವು ತರಕಾರಿಗಳನ್ನ ಮಿಕ್ಸ್ ಮಾಡಿನೂ ದೋಸೆ ಮಾಡ್ಕೋಬೋದು. ನನ್ನ ಮಗಳನ್ನ ಸ್ಕೂಲಿಂದ ಕರ್ಕೊಂಡು ಬರೋ ಟೈಮ್ ಆಯಿತು, ಅಂದರೆ ಲೆವೆನ್ ಥರ್ಟಿಗೆ ಅವಳನ್ನ ಹೋಗಿ ಕರ್ಕೊಂಡು ಬರ್ತೀನಿ. ಆಮೇಲೆ ಇವತ್ತು ಸೋಮವಾರದಿಂದ ಅವಳ ಎಕ್ಸಾಮ್ ಸ್ಟಾರ್ಟ್ ಆಗಿದೆ. ಫುಲ್ ಬ್ಯುಸಿ ಶೆಡ್ಯೂಲಲ್ಲಿದ್ದೀವಿ ನಾವು. ನಾನು ಸ್ವಲ್ಪ ಅವಾಗವಾಗ ಡ್ರೆಸ್ಸು ಸ್ಟಿಚ್ ಮಾಡ್ತಾ ಇರ್ತೀನಿ. ನಂದು ಓಲ್ಡ್ ಡ್ರೆಸ್ಸಲ್ಲೇ ಅವಳಿಗೊಂದು ಡ್ರೆಸ್ ಸ್ಟಿಚ್ ಮಾಡಿದ್ದೆ, ಅದನ್ನು ಈಗ ಹಾಕ್ತಾಯಿದ್ದೀನಿ. ಹೇಗಿದೆ ಅಂತ ಕಾಮೆಂಟ್ ಮಾಡಿ ಹೇಳಿ ನನಗೆ. ಅವಳಿಗೆ ನಾನು ಯಾವ್ಯಾವ ಥರ ಡ್ರೆಸ್ಗಳನ್ನ ಟ್ರೈ ಮಾಡಿದ್ದೀನಿ ಅಂತೇಳಿ ಮತ್ತೊಂದು ವಿಡಿಯೋ ಮಾಡ್ತೀನಿ.
ಜಾನು, ಎಕ್ಸಾಮ್ ಹೆಂಗಾಯ್ತು?
ಮಸ್ತ್ ಆಯ್ತು.
ಮಸ್ತ್ ಆಯ್ತಾ? ಏನೇನ್ ಬರ್ದ್ ಬಂದೆ
ಗೊತ್ತಿಲ್ಲ.
ಹೇಳ ಅವರಿಗೆ, ಏನ್ ಬರ್ದ್ ಬಂದೆ ಹೇಳ.
ನಾನು ಇದ್ದೀನಿ, ಎ ಬಿ ಸಿ ಬಂದಿನಿ.
ಮತ್ತೆ ಮಿಸ್ಸಿಂಗ್ ಲೆಟರ್ಸ್?
ಹಾ, ಅದೇ ಮಾಡ್ಕೊಂಡಿನಿ.
ಮಿಸ್ಸಿಂಗ್ ಲೆಟರ್ ಬರ್ದ್ ಬಂದೆ?
ಹಾ.
ಮತ್ತೆ
ಅಲ್ಲಿ ಎ ಬಿ ಸಿ ಬಂದೆ.
ಬಿಗ್ ಸ್ಮಾಲ್
ಮತ್ತೆ ಬಂದೆ.
ಮಾಡ್ ಬಂದೆ.
ಹಾ.
ನನ್ನ ಮಗಳು ಈಗ ನರ್ಸರಿಗೆ ಹೋಗ್ತಾಳೆ. ಅವಳ ಸಿಲೆಬಸ್ ನೋಡಿದ್ರೆ ನನಗೆ ಗಾಬರಿ ಆಗುತ್ತೆ. ಯಾಕಂತಂದರೆ ನಾವು ನಮ್ಮ ಚೈಲ್ಡ್ಹುಡ್ಡಲ್ಲಿ ಇಷ್ಟೆಲ್ಲ ಕಲ್ತು ಬಂದೇ ಇಲ್ಲ.
ನಾವು ದೋಸೆ ಮಾಡ್ತಿದ್ದೆ, ನಾನು ದೋಸೆ ಮಾಡ್ತೀನಿ.
ಒಂದೊಂದು ಸಲ ಅನಿಸುತ್ತೆ, ಏನು ಸಿಲೆಬಸ್ ಅಪ್ಪ ಇವ್ರಿಗೆ, ಮಕ್ಳಿಗೆ ಸ್ಟ್ರೆಸ್ ಆಗುತ್ತೇನೋ ಅಂತ ಅನಿಸುತ್ತೆ.
ನಾವು ಮುಟ್ಬಾರ್ದು, ಬಿಸಿ ಇರ್ತೈತೆ.
ಬಟ್ ಅದರ್ ಸೈಡ್ ಏನು ಅನಿಸುತ್ತೆ, ಮಕ್ಕಳ ಮೈಂಡ್ ಶಾರ್ಪ್ ಇರುತ್ತೆ. ಈ ವಯಸ್ಸಲ್ಲಿ ಮಕ್ಕಳಿಗೆ ನಾವು ಏನೆಲ್ಲ ಕಲಿಸ್ತೀವಿ ತುಂಬಾ ಸಲೀಸಾಗಿ ಕಲ್ತು ಬಿಡ್ತಾರೆ. ಬಟ್ ಜಾಸ್ತಿ ಅವ್ರಿಗೆ ಫೋರ್ಸ್ ಮಾಡೋಕ್ಕಾಗಲಿ ಪ್ರೆಷರ್ ಹಾಕೋಕ್ಕೋಗಲಿ ಹೋಗಬಾರ್ದು. ಅವ್ರಿಗೆ ಎಷ್ಟು ಇಂಟ್ರೆಸ್ಟ್ ಇರುತ್ತೋ ಅಷ್ಟೇ ಕಲಿಯೋದಕ್ಕೆ ಬಿಟ್ಟರೆ ಒಳ್ಳೆಯದು. ನಾನು ಅದನ್ನೇ ಫಾಲೋ ಮಾಡ್ತೀನಿ, ಹೇಳ್ಕೊಡ್ತೀನಿ, ಎಲ್ಲ ಮಾಡ್ತೀನಿ. ಬಟ್ ಅವಳಿಗೆ ಭಾಳ ಫೋರ್ಸ್ ಮಾಡೋಕ್ಕೆ ಹೋಗೋದಿಲ್ಲ. ಆಟ ಆಡ್ಕೊಳ್ತಾ ಅಥವಾ ಇಲ್ಲಿ ಅಡುಗೆ ಮಾಡ್ತಿರ್ತೀನಲ್ಲ, ಆವಾಗೂ ಅವಳಿಗೆ ಎ ಬಿ ಸಿ ಡಿ ಆಗಿರ್ಬೋದು, ಒನ್ ಟು ತ್ರೀ ಆಗಿರ್ಬೋದು ಹೇಳ್ಕೊಡ್ತಾ ಇರ್ತೀನಿ. ಇಲ್ಲ ಸ್ಕೂಲಲ್ಲಿ ಏನು ಮಾಡಿದರು, ರೈಮ್ಸ್ ಹೇಳಿದರು ಅಂದರೆ ರೈಮ್ಸ್ನ ನಾನು ಕಿಚನಲ್ಲೇ ಅವಳಿಗೆ ಕೇಳ್ತಾ ಇರ್ತೀನಿ. ಅದ್ರ ಸ್ ಅದರಿಂದ ಏನು ಅಂತಂದರೆ ಅವಳು ಆಟ ಆಡ್ಕೊಳ್ತಾನೆ ಅದನ್ನು ಹೇಳೋದ್ರಿಂದ ಅವಳಿಗೆ ಅದು ಪ್ರೆಷರ್ ಫೀಲ್ ಆಗೋದಿಲ್ಲ, ಸುಲಭವಾಗಿ ನೆನಪು ಇಟ್ಕೋತಾಳೆ. ಇಲ್ಲಿ ನೋಡಿ, ದೋಸೆ ತುಂಬಾ ಚೆನ್ನಾಗಿ ಬಂದಿತ್ತು. ಇದನ್ನು ನನ್ನ ಮಗಳು ಸಾಸ್ ಜೊತೆನೇ ತಿಂದಿರ್ತಾಳೆ, ಒಂದು ಸ್ವಲ್ಪ ಮೊಸರು ಜೊತೆನೂ ತಿಂತಾಳೆ. ನಾನು ಬೇಕು ಅಂತಂದರೆ ಚಟ್ನಿ ಮಾಡ್ಕೋತೀನಿ, ಇಲ್ಲ ಅಂತಂದರೆ ಮೊಸರು ಅಥವಾ ಏನಾದರೂ ಖಾರ ಐಟಮ್ ಇತ್ತಂದರೆ ಅದನ್ನೆಲ್ಲ ಮಿಕ್ಸ್ ಮಾಡ್ಕೊಂಡು ತಿಂದ್ಬಿಡ್ತೀನಿ. ಏನು ಅಂತಂದರೆ ಇದನ್ನ ಜಾಸ್ತಿ ತಿನ್ನೋಕ್ಕಾಗೋದಿಲ್ಲ, ಅಷ್ಟೇ ಎರಡು ಮೂರಾದರೆ ಮ್ಯಾಕ್ಸ್ ಸಾಕಪ್ಪ ಅಂತ ಫೀಲ್ ಆಗುತ್ತೆ, ಹೊಟ್ಟೆನೂ ತುಂಬುತ್ತೆ. ಈ ಥರ ಇದನ್ನು ಬಿಸಿ ಬಿಸಿಯಾಗಿ ಮಾಡ್ಕೊಂಡು ತಿಂದರೆ ಹೆಲ್ದಿ ಬ್ರೇಕ್ಫಾಸ್ಟ್ ರೆಡಿ. ನನ್ನ ಮಗಳಂತೂ ತುಂಬಾ ಇಷ್ಟಪಟ್ಟು ತಿಂದಳು. ನಾನು ಇದೇ ಥರ ಬೇರೆ ಬೇರೆ ದೋಸೆನೂ ಟ್ರೈ ಮಾಡ್ತಾ ಇರ್ತೀನಿ. ಅಂದರೆ ರಾಗಿ ದೋಸೆ ಆಗಿರ್ಬೋದು ಅಥವಾ ಎಲ್ಲ ಥರ ಹಿಟ್ಟುಗಳನ್ನ ಮಿಕ್ಸ್ ಮಾಡಿ ಅದರಲ್ಲಿ ತರಕಾರಿ, ಈರುಳ್ಳಿ, ಆಮೇಲೆ ಸ್ವಲ್ಪ masala powders, basic masala powders ಎಲ್ಲ ಹಾಕಿ ಟೇಸ್ಟಿಯಾಗಿ ಈ ಥರ ಮಾಡಿಕೊಟ್ಟು ಮೊಸರು ಜೊತೆ ಹಚ್ಕೊಂಡು ತಿಂದರೂ ಆಯಿತು. ಮಕ್ಕಳಿಗೆ ಈ ಥರ ನಾವು ವೆರೈಟಿ ಮಾಡಿಕೊಡೋದ್ರಿಂದ ಅವ್ರಿಗೆ ಹೊರಗಡೆ ಫುಡ್ ಮೇಲೆ ಸ್ವಲ್ಪ ಕ್ರೇಜ್ ಕಡಿಮೆ ಆಗುತ್ತೆ. ಈಗಿನ ಕಾಲದಲ್ಲಿ ಹೊರಗಡೆ ಫುಡ್ ಅಂದ್ರೇ ಟೆನ್ಷನ್ನು. ಹಾಗೆ ಬೇಸಿಗೆ ಬರೋದ್ರಿಂದ ಹೆಸರುಬೇಳೆ ಬಾಡಿಗೆ ತಂಪಲ್ವ, ಸೊ ಹೆಸರುಬೇಳೆನ ಆದಷ್ಟು ನಾವು ನಮ್ಮ ಫುಡ್ಡಲ್ಲಿ ಯೂಸ್ ಮಾಡಬೇಕು. ಈಗ ಎಕ್ಸಾಮ್ ಇರೋದ್ರಿಂದ ಅವಳಿಗೆ ಸ್ವಲ್ಪ ಜಲ್ದಿನೇ ಓದಿಸ್ಬೇಕು ಅಂತ ಹೇಳಿ ಕೂತ್ಕೊಂಡಿದ್ದೀನಿ, ಸ್ವಲ್ಪ ರಿವಿಷನ್ ಅಷ್ಟೇ. ಸೊ ಇದು ನನ್ನ ಮಾರ್ನಿಂಗ್ ಟು ಆಫ್ಟರ್ನೂನ್ ರುಟೀನ್. ಹೇಗನ್ನಿಸ್ತು ನಿಮಗೆ ಈ ವಿಡಿಯೋ? ಈ ವಿಡಿಯೋ ನಿಮಗೆ ಇಷ್ಟ ಆಯಿತು ಅಂತಂದರೆ ಲೈಕ್ ಮಾಡಿ ಅಂತ ಹೇಳ್ತಾ, ಇದೇ ಥರ ವೆರೈಟೀಸ್ ಆಫ್ ವಿಡಿಯೋಸ್ ಸಲುವಾಗಿ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ನೆಕ್ಸ್ಟ್ ವಿಡಿಯೋದಲ್ಲಿ ಮೀಟ್ ಆಗ್ತೀನಿ. ಬಾಯ್.